ಪತ್ರಕರ್ತರಿಗೆ ಧಮಕಿ ಹಾಕಿದ ಸಂತೋಷ್ ಚುರ್ಮೂಲೆ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸರ್ಕಾರಕ್ಕೆ ಮನವಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪ್ರೆಸ್ ಕ್ಲಬ್ ಮತ್ತು ಕರ್ನಾಟಕ ರಾಜ್ಯ ಪತ್ರಕರ್ತರ ಧ್ವನಿ ಸಂಘಟನೆ ಸೇರಿಕೊಂಡು ಪತ್ರಕರ್ತರಿಗೆ ಧಮಕಿ ಹಾಕಿದ ಸಂತೋಷ್ ಚುರ್ಮೂಲೆ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸರ್ಕಾರಕ್ಕೆ ರಾಮದುರ್ಗ ತಹಶೀಲ್ದಾರ್ ಮೂಲಕ ಮನವಿಯನ್ನು ನೀಡಿತು ಈ ಸಂದರ್ಭದಲ್ಲಿ ಜನಪರ ಸಂಘಟನೆ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಮತ್ತು ಮಲ್ಲಿಕಾರ್ಜುನ್ ದುಪ್ಪದ್ ಮಾತನಾಡಿದರು ಅಥಣಿ ತಾಲೂಕಿನ ಬೆವನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಉದ್ಭವಿಸಿದ ಈ ಘಟನೆ ಸಕಲರನ್ನ ನಡುಗಿಸಿದೆ ಕಾಗಬಾಡ ಶಾಸಕ ರಾಜು ಕಾಗೆ ಅವರ ಸಮ್ಮುಖದಲ್ಲಿ ಸಂತೋಷ್ ಚುರುಮುಲೆ ಎಂಬುವರು ಮಾಧ್ಯಮದ ಪ್ರತಿನಿಧಿಗಳಿಗೆ ಬೆದರಿಕೆ ಹಾಕಿರುವ ವಿಡಿಯೋ ವೈರಲ್ ಆಗಿದೆ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ರಾಜು ಕಾಗೆ ಮಾಧ್ಯಮದವರು ತಮ್ಮ ಬಗ್ಗೆ ಬೇರೆ ದೃಷ್ಟಿಯಿಂದ ವರದಿ ಮಾಡಿದರೆ ಅವರ ಮನೆ ಹಕ್ಕು ಕೈಕಾಲು ಮುರಿಯುವುದಾಗಿ ಬೆದರಿಕೆ ಹಾಕಿರುವ ಸಂತೋಷ್ ಚುರುಮುಲೆ ಮಾಧ್ಯಮದ ಪ್ರತಿನಿಧಿಗಳಿಗೆ ಧಮಕಿ ಹಾಕಿದ್ದಾರೆ ಆದ ಕಾರಣ ಪತ್ರಕರ್ತರಿಗೆ ಭದ್ರತೆ ಹಾಗೂ ಸಂತೋಷ್ ಚುರುಮೂಲಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಅಂಥವರನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರಾಮದುರ್ಗದ ಪ್ರೆಸ್ ಕ್ಲಬ್ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ನಿರತ ಪತ್ರಕರ್ತರು ತಾಲೂಕು ಘಟಕದಿಂದ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಮನವಿಯಲ್ಲಿ ಆಗ್ರಹಿಸಿದರು ಈ ಸಂದರ್ಭದಲ್ಲಿ ರಾಮದುರ್ಗದ ಪ್ರೆಸ್ ಕ್ಲಬ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ದುಪ್ಪದ್ ಮತ್ತು ಪದಾಧಿಕಾರಿಗಳು ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಎಂ ಕೆ ಗೆದ್ವಾಡ್ ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಆ ಘಟನೆ ಪತ್ರಿಕಾ ರಂಗಕ್ಕೆ ಒಂದು ಸುದ್ದಿ ಬರುವಂತ ಏನು ರಾಜೀವ್ ಗಾಂಧಿ ಅವರ ಆಪ್ತ ಅಂತ ತಿಳ್ಕೊಂಡು ಈ ಹಿಂದೆ ಕೂಡ ರಾಮದುರ್ಗದ ಸಂಗೊಳ್ಳಿ ರಾಯನ ಸರ್ಕಲ್ ನಲ್ಲಿ ಕೂಡ ಏನೋ ಒಂದು ಯಾರು ಬರ್ತಾಳೆ ಬರ್ಲಿ ನಾನು ಸಿದ್ದರಾಮಯ್ಯನ ಪರವಾಗಿದ್ದೇನೆ ಸಿದ್ದರಾಮಯ್ಯನ ಏನೋ ಒಂದು ಜಾತಿ ಇದೆ ಆ ಜಾತಿಯ ಮೂಲಕ ನಾನು ಇವತ್ತು ರಾಜರಂತ ಅಂತ ಕಡೆ ನಮ್ಮ ಜನರನ್ನ ಉಳಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇತ್ತು ಆದ್ರೆ ಅವ್ರು ಮಾಡ್ಲಿ ಸಂತೋಷ ಚುರುಮೂಲಿ ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಅಂತಂದ್ರೆ ಒಂದು ಬಡವರ ಪರವಾಗಿ ಒಂದು ದಲಿತರ ಪರವಾಗಿ ಒಂದು ಹಿಂದುಳಿದ ಪರವಾಗಿ ಅಂತ ಅಲ್ಲ ಎಲ್ಲ ಏನೇ ಜಾತಿ ಜನಾಂಗ ಯಾವುದೇ ಇರಲಿ ಯಾವುದೇ ಒಂದು ರಾಜಕಾರಣಿ ಇರಲಿ ನಾವು ಬೆಳಗ್ಗೆ ನೋಡುವುದೇ ಪತ್ರಿಕಾ ಮೊದಲು ಫಸ್ಟ್ ತಿಳ್ಕೋಬೇಕು ಚುರುಮುನೆ ಯಾಕಂದ್ರೆ ನೀನು ಕಾಲು ಕೈ ಮುರೀತೀನಿ ಅಂತ ಹೇಳಿದ್ರಿ ನಾನು ಕಾಲು ಕೈ ಮುರಿದಿಲ್ಲ ನಾನು ಅಡಿಗೆ ತಾದು ಬಿಡ್ತೇನೆ ನಾನು ಫಸ್ಟ್ ನಡಗಿರಂತ ನಮ್ಮ ಅತಿನ ತೆಗಿದ್ದೆ ಯಾಕಂದ್ರೆ ಒಬ್ಬ ರಾಜೀವ್ ಕಾಯ್ಗೆ ಅವರು ಮಾನ್ಯ ಏನು ಒಂದು ಶಾಸಕರಿದ್ದಾರೆ ಅವ್ರು ಏನು ಅವ್ರ ಸಮ್ಮುಖದಲ್ಲಿ ಅವ್ರು ನಿಲ್ಲುವಂತ ಹೇಳ್ತಾರೆ ಇಲ್ಲ ನಾನು ಸೆಲ್ಫಿ ತಗೋತಾ ಇದ್ರು ಅಂತೆ ಈ ಏನಕಾಯ್ತಾ ಇದ್ದ ಸೆಲ್ಫಿ ತಗೊಳ್ಳೋ ಮುಂದೆ ಡೋಳ ಬಾರ್ಸಿದ್ರು ಡೋಳ ಬಾರ್ಸೋ ಮುಂದೆ ಅವ್ನು ಏನ್ ಮಾತಾಡ್ತಾ ಇದ್ದಾನಂತ ಸ್ಪಷ್ಟ ಕೇಳ್ತಾ ಇದ್ದಾನೆ ಅದು ಅಲ್ಲದೆ ಅವನು ಅಂತ ಹೇಳ್ತಾ ಇದ್ದಾನೆ ಇಲ್ಲ ಅವ್ನ್ ತುರ್ಬಳ್ಳಿ ಕೆಟ್ಟ ಮಾತಾಡ್ತಾ ಇದ್ ನೋಡ್ರಿ ನಪ್ಪು ಅಂತ ನಿಂತಿದ್ದಾನೆ ಇಲ್ಲ ತಪ್ಪಿದೆ ಮಾನಸಿಕ ಸ್ಥಿತಿ ಇದ್ದಾನೆ ಅಂತ ಆ ಮಾನಸಿಕ ಸ್ಥಿತಿ ಇದ್ರೆ ಅವನು ಹೋಗಿ ಅವ್ರೆ ಅವನು ಮೆಂಟ್ರಲ್ ಹಾಸ್ಪಿಟಲ್ ಸೇರಿಸಿದಾಗಿದ್ದು ಈಗ ದಾವಣಗೆರೆಗೆ ಹೋಗಿದೆ ಅವನ್ನ ಮೊದಲ ಸೇರಿಸುವುದಕ್ಕೆ ಕೆಲಸ ಮಾಡಿ ತಂದ್ರೆ ನಮ್ಮ ರಾಜ್ಯದ ಏನು ಪತ್ರಕರ್ತರೀವಿ ಡಿಜಿಟಲ್ ಇರ್ಬೋದು ಮಾಧ್ಯಮ ಇರ್ಬೋದು ಪತ್ರಿಕಾ ಇರ್ಬೋದು ಎಲ್ಲರೂ ಕೂಡಿಕೊಂಡು ಹುಡುಕೊಂಡು ಒಂದ್ ದಿವಸ ನಾವ್ ಏನ ರಾಮದೇವ ಏನ ಹತ್ತನಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಬಿಡ್ತೀವಿ ಡೈರೆಕ್ಟ್ ದಾಖಲಿಲ್ಲ ಕಂಡಿಸ್ತಾ ಇದ್ದೀನಿ ದಿನಮಾನಗಳಲ್ಲಿ ಯಾರಾದ್ರೂ ಪತ್ರಕರ್ತರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಹೆಚ್ಚು ಮಾತಾಡಬೇಕು ಯಾಕಂದ್ರೆ ಮಾಧ್ಯಮ ಪ್ರತಿನಿಧಿಗಳು ಏನೋ ಅವನ ಜೀವ ಜೀವದ ಹಂಗ ಬೆಟ್ಟ ಕೆಲಸ ಮಾಡುತ್ತಿರ್ತಾರ ಯಾರು ನೀವೇನು ಉಪಕಾರ ಕೊಡುದಾರ ಮಾಧ್ಯಮ ಪ್ರತಿನಿಧಿಗಳಿಗೆ ಯಾಕಂದ್ರೆ ಅವರು ಏನು ತಮ್ಮ ಕ್ಷಮತೆ ಏನಿದೆ ಕಾರ್ಯ ಏನಿದೆ ಆ ಕೆಲಸವನ್ನು ಪತ್ರಿಕಾ ರಂಗದಲ್ಲಿ ಆಗಿರ್ಬೋದು ಡಿಜಿಟಲ್ ರಂಗದಲ್ಲಿ ಆಗಿರ್ಬೋದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಯಾರು ಆಶಯ ಆಮೇಲೆ ಯಾರು ಬಲಿ ಆಗೋದಿಲ್ಲ ಪತ್ರಕರ್ತರು ಯಾಕಂದ್ರೆ ಏನೋ ಒಂದು ಯಾವಾಗ ಜಾಹೀರಾತು ಇರುತ್ತೆ ಏನೋ ಒಂದು ಕಾರ್ಯ ಸಭೆ ಸಮಾರಂಭಗಳಿರುತ್ತೆ ಅವತ್ತಿನ ದಿನ ಏನಿದೆ ನೀವು ಕರೆದು ಒಂದು ಏನ ಆಮಂತ್ರಣ ಇಟ್ಟಿರ್ತೀರಿ ಅಷ್ಟೇ ಬಂದಿರ್ತೀವಿ ಅದನ್ನ ಬಿಟ್ಟ ನಾವು ಯಾರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ತಯಾರಿಲ್ಲ ಪತ್ರಿಕಾ ರಂಗರು ತಿಳ್ಕೋಬೇಕು ಯಾರಾದ್ರೂ ನಮ್ಮ ಆಸೆ ಅಮಿಶಕ್ಕೆ ಬಲಿಪಡಿಸಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಹೇಳಿ ಹೇಳ್ತೇನೆ ನಾನು ಘಟನೆಯಲ್ಲಿ ಒಂದು ಘಟನೆಯನ್ನು ಘಟಿಸ್ತೇನೆ ಪ್ರತಿದಿನ ಪತ್ರಿಕೆಗಳಲ್ಲಿ ನೋಡಿದಾಗ ರಾಜ್ಯದ ದೇಶದ ಯಾವುದೇ ಮೂಲೆಯಿಂದ ಆದರೂ ಕೂಡ ಒಂದಷ್ಟು ನಿದ್ದೆ ಇರ್ತದೆ ಪತ್ರಕರ್ತರ ಮೇಲೆ ನಿದ್ದೆ ಆಯಿತು ತಂಕೆ ಹಾಕ್ತಾ ಇತ್ತು ಈ ರೀತಿ ವರದಿಗಳನ್ನು ನೋಡಿ ನಿಜವಾಗ್ಲೂ ಪತ್ರಕರ್ತರಲ್ಲಿ ಆತಂಕ ಸೃಷ್ಟಿ ಆಗ್ತಾ ಇದೆ ನಿರ್ಪಡೆಯಿಂದ ವರದಿಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ತಮ್ಮ ಒಂದು ಕಾರ್ಯಕ್ಷಮತೆ ಇಂಥ ಘಟನೆಗಳನ್ನು ನೋಡಿ ಗುಪ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಆತಂಕ ಆಗ್ತಾ ಇದೆ ಅಧಿಕಾರಿಗಳು ರಾಜಕಾರಣಿಗಳು ಹಾಗೂ ಪತ್ರಕರ್ತರು ಎಲ್ಲರೂ ಸಾಮ ಸಾಮರಸ್ಯದಿಂದ ಕೆಲಸ ಮಾಡಿದಾಗ ಮಾತ್ರ ಒಂದು ಸುಂದರವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ನಾಳೆ ಶಾಸಕರ ಸಮ್ಮುಖದಲ್ಲಿ ಈ ಒಂದು ಘಟನೆ ನಡೆದಾಗ ಅವರು ತಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ನೀಡಬೇಕಾಗಿತ್ತು ಹೇಳದೇ ಇರೋದ್ರಿಂದ ನಾವೆಲ್ಲ ಪತ್ರಗಳನ್ನು ಖಂಡಿಸ್ತಾ ಇದ್ದೇವೆ ಈ ಮೂಲಕ ನಮ್ಮ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿಕೊಳ್ಳೋದೇವೆಂದರೆ ಇಂತಹ ಘಟನೆಗಳು ಜರುಗಬಾರದು ಸಮಾಜದಲ್ಲಿ ಸ್ವತಂತ್ರವಾಗಿ ಯಾವುದೇ ಆತಂಕವಿಲ್ಲದೆ ವರದಿಯನ್ನು ಮಾಡಲಿಕ್ಕೆ ಮನವಿ ಮಾಡಿಕೊಳ್ಬೇಕಂತ ಹೇಳಿ ಸರ್ಕಾರದಲ್ಲಿ ಅವ್ರ ಮುಖ್ಯದಾರ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ತಾರೆ